ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕು ವಿಶ್ವದೆಲ್ಲೆಡೆ ಜನಪ್ರಿಯತೆ ಪಡೆಯಲು ಓರ್ವ ವ್ಯಕ್ತಿ, ಆ ವ್ಯಕ್ತಿ ಸ್ಥಾಪಿಸಿದ ಯೋಗ ಕೇಂದ್ರ ಕಾರಣ. ದಕ್ಷಿಣ ಭಾರತದಲ್ಲಿಯೇ ನೈಜ ಪ್ರಾಚೀನ ಯೋಗ ಜ್ಞಾನವನ್ನ ನೀಡ್ತಾ ಇರುವ ಏಕೈಕ ಯೋಗಾಶ್ರಮ ಶ್ರೀಕೃಷ್ಣ ಯೋಗಾಶ್ರಮ. ಈ ಆಶ್ರಮದ ರೂವಾರಿ ಸ್ಥಾಪಕರು ಮಹಾನ್ ಯೋಗಿ ಡಾಕ್ಟರ್ ಬಸವರಾಜ ಸಂಗಪ್ಪ ಹಡಗಲಿ. ಶ್ರೀಕೃಷ್ಣ ಯೋಗಾಶ್ರಮದ ಹಿರಿಮೆ ಬಹಳಷ್ಟಿದೆ. ವಿಶ್ವದ ಮೂಲೆ ಮೂಲೆಯಿಂದಲೂ ಬಂದು ಇಲ್ಲಿ ಯೋಗಾಭ್ಯಾಸ ಕಲಿತಿದ್ದಾರೆ. ಗಂಭೀರ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗಿದ್ದಾರೆ. ವೈದ್ಯನಿಂದ ಸಾಧ್ಯವಾಗದ್ದು ಈ ಆಶ್ರಮದಿಂದ ಸಾಧ್ಯವಾಗಿರೋ ಹಲವು ಉದಾಹರಣೆಗಳಿವೆ. ಕನ್ನಡಿಗರು ಹೆಮ್ಮೆ ಪಡಬೇಕಾದ ವಿಚಾರ ಏನಂದ್ರೆ, ಡಾಕ್ಟರ್ ಬಸವರಾಜ ಸಂಗಪ್ಪ ಹಡಗಲಿ ಗುರೂಜಿಗೆ ವಿಶ್ವದ ನಾನಾ ಭಾಗಗಳಲ್ಲಿ ಎರಡು ಮಿಲಿಯನ್ಗೂ ಹೆಚ್ಚು ಶಿಷ್ಯರಿದ್ದಾರೆ. ಇವರಿಂದ ಯೋಗ ಕಲಿತರು ಕೇವಲ ಯೋಗ ಕಲಿಯಲಿಲ್ಲ, ಜೀವನದ ಸಾರವನ್ನು ಕಲಿತರು, ಜೀವನ ಮಾರ್ಗವನ್ನ ಕಂಡುಕೊಂಡ್ರು. ಇಲ್ಲಿಯವರೆಗೂ ದೇಶ ವಿದೇಶ ಸೇರಿದಂತೆ ಸ್ವಾಮೀಜಿ ಆರು ಸಾವಿರಕ್ಕೂ ಅಧಿಕ ಯೋಗ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಯೋಗ, ಆಧ್ಯಾತ್ಮಿಕ, ಹಿಂದೂ ಸಂಪ್ರದಾಯದ ಬಗ್ಗೆ ಅಪಾರ ಜ್ಞಾನ ಹೊಂದಿರುವ ಡಾಕ್ಟರ್ ಬಸವರಾಜ ಸಂಗಪ್ಪ ಹಡಗಲಿ ಗುರೂಜಿ ಇಪ್ಪತ್ತೊಂದು ವರ್ಷದ ಹಿಂದೆ ಸ್ಥಾಪಿಸಿದ ಶ್ರೀಕೃಷ್ಣ ಯೋಗಾಶ್ರಮ ಇವತ್ತಿಗೆ ಅತಿ ದೊಡ್ಡ ಯೋಗ ಕೇಂದ್ರವಾಗಿ ಬೆಳೆದು ನಿಂತಿದೆ. ಹನ್ನೊಂದು ಎಕರೆಯ ವಿಶಾಲ ಪ್ರದೇಶದಲ್ಲಿರುವ ಈ ಕೇಂದ್ರದಲ್ಲಿ ನಿಸರ್ಗ ಶಕ್ತಿ ಅಗಾಧವಾಗಿದೆ. ಪರಿಶುದ್ಧವಾದ ಈ ವಾತಾವರಣದಲ್ಲಿ ಯೋಗ ಕಲಿತವರಿಗೆ ಲೆಕ್ಕವಿಲ್ಲ. ಸತತ ಶ್ರಮ, ದೂರದೃಷ್ಟಿ, ಜ್ಞಾನದಿಂದ ಕಟ್ಟಿದ ಈ ಆಶ್ರಮ ಇಂದು ದೇಶದ ಹೆಮ್ಮೆಯ ಯೋಗ ಕೇಂದ್ರವಾಗಿದೆ. ಈ ಆಶ್ರಮದ ರೂವಾರಿಯಾಗಿರುವ ಡಾಕ್ಟರ್ ಬಸವರಾಜ ಸಂಗಪ್ಪ ಹಡಗಲಿ ಅವರು ಈ ವರ್ಷದ ಯೋಗರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ವೇದಿಕೆಗೆ ಈಗ ಶ್ರೀ ಗುರು ಬಸವರಾಜ ಹಡಗಲಿ ಅವರು ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಪ್ರಶಸ್ತಿಯನ್ನು ಕೊಡೋದಕ್ಕೆ ಮಾಜಿ ಕೈಗಾರಿಕಾ ಸಚಿವರಾದಂತಹ ಯೋಗೇಶ್ ನಿರಾಣಿ ಅವರು, ಮಾಜಿ ಜವಳಿ ಮತ್ತು ಸಕ್ಕರೆ ಖಾತೆ ಸಚಿವರಾದ.
ಚಪ್ಪಾಳೆಯೊಂದಿಗೆ ಗುರೂಜಿಯವರನ್ನ ವೇದಿಕೆ ಮೇಲೆ ಸ್ವಾಗತಿಸೋಣ. ಈಗಾಗಲೇ ಅವರ ಜೀವನದಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಶಿಷ್ಯರನ್ನ ಹೊಂದಿ ಅವರನ್ನ ಯೋಗ ಪಟುಗಳಾಗಿ ಇವರು ತಯಾರು ಮಾಡಿದ್ದಾರೆ. ಇವರು ಯೋಗ ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆ ಅಪಾರವಾದದ್ದು. ಇವರ ಸಾಧನೆಯನ್ನ ಮೆಚ್ಚಿ ನಾವಿಂದು ಯೋಗರತ್ನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನು ನೀಡಿ ಗೌರವಿಸಲಾಗ್ತಾ ಇದೆ.